ಪುತ್ತೂರು ದಸರಾ ನವದುರ್ಗ ಆರಾಧನಾ ಸಮಿತಿಯ ನೇತೃತ್ವದಲ್ಲಿ ಪುತ್ತೂರು ತಾಲೂಕನ್ನ ಕೇಂದ್ರವಾಗಿರಿಸಿಕೊಂಡು ಪುತ್ತೂರು ಇತಿಹಾಸ ಪ್ರಸಿದ್ಧ ಮಹತೋಬರ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ವಠಾರದಲ್ಲೇ ಆರಂಭಗೊಂಡು ಇದೀಗ ಸಂಪ್ಯ ವಿಷ್ಣುಮೂರ್ತಿ ಅನ್ನಪೂರ್ಣೇಶ್ವರಿ ಕ್ಷೇತ್ರದಲ್ಲಿ ವಿಜೃಂಭಣೆಯಿಂದ ನಡೆಯುತ್ತಿರುವಂತಹ ಗಣಪತಿ, ಶಾರದೆ, ನವದುರ್ಗಿಯರ ಸಹಿತ ಪುತ್ತೂರು ದಸರಾ ಮಹೋತ್ಸವ ಅಕ್ಟೋಬರ್ ಮೂರರಿಂದ ಹದಿನಾಲ್ಕರ ತನಕ ವಿವಿಧ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ನಡೆಯಲಿದೆ. ಪುತ್ತೂರು ದಸರಾ ಮಹೋತ್ಸವ ಸಮಿತಿ ಸಂಚಾಲಕ ಕುಕ್ಕಾಡಿ ತಂತ್ರಿ ಪ್ರೀತಂ ಪುತ್ತೂರಾಯ ಅವರು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಆರಂಭದ ದಿನದಲ್ಲಿ ಮಹಾಲಿಂಗೇಶ್ವರ ದೇವರ ಸನ್ನಿಧಾನದಲ್ಲಿ ನಡೆಯುತ್ತಿದ್ದಾದರೂ ಕ್ರಮೇಣ ವ್ಯವಸ್ಥಿತವಾಗಿ ನಡೆಸುವ ನಿಟ್ಟಿನಲ್ಲಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಸಂಪ್ಯ ಉದಯಗಿರಿ ಕ್ಷೇತ್ರದಲ್ಲಿ ಆರಂಭಿಸಲಾಯಿತು. ಇದೀಗ ಇಪ್ಪತ್ತೆರಡನೇ ವರ್ಷದ ಪುತ್ತೂರು ದಸರಾ ಮಹೋತ್ಸವ ವೈಭವದಿಂದ ನಡೆಯಲಿದೆ. ಅಕ್ಟೋಬರ್ ಮೂರಕ್ಕೆ ಗಣಪತಿ ಮತ್ತು ನವದುರ್ಗೆಯರ ಪ್ರತಿಷ್ಠೆ ನಡೆಯಲಿದೆ. ಬಳಿಕ ನಗರಸಭೆ ಉಪಾಧ್ಯಕ್ಷ ಬಾಲಚಂದ್ರ ಅವರು ಪುತ್ತೂರು ದಸರಾವನ್ನ ಉದ್ಘಾಟಿಸಲಿದ್ದಾರೆ. ಆರ್ಯಾಪು ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಅಶೋಕ್ ನಾಯ್ಕ, ಉದ್ಯಮಿ ರಮೇಶ್ ಪ್ರಭು ಉಪಸ್ಥಿತಿಯಲ್ಲಿರ್ತಾರೆ. ಅದೇ ದಿನ ಸಂಜೆ ನಡೆಯುವಂತಹ ಧಾರ್ಮಿಕ ಸಭಾ ಕಾರ್ಯಕ್ರಮದಲ್ಲಿ ಅಕ್ಷಯ ಕಾಲೇಜ್ ಸಂಚಾಲಕ ಜಯಂತ್ ನಡುಬೈಲು ಅಧ್ಯಕ್ಷತೆಯನ್ನ ವಹಿಸಲಿದ್ದಾರೆ. ಶಾಸಕ ಅಶೋಕ್ ಕುಮಾರ್ ರೈ ಧಾರ್ಮಿಕ ಸಭಾ ಕಾರ್ಯಕ್ರಮ ಉದ್ಘಾಟಿಸಲಿದ್ದು, ಕರ್ಪಾಡಿ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷ ಬುಡಿಯೂರು ರಾಧಾಕೃಷ್ಣ ರೈ, ಸೀತಾರಾಮ್ ರೈ ಕೈಕಾರ, ದ್ವಾರಕಾ ಕನ್ಸ್ಟ್ರಕ್ಷನ್ನ ಗೋಪಾಲಕೃಷ್ಣ ಭಟ್, ತುಡರ್ ಚಲನಚಿತ್ರ ನಾಯಕ ನಟ ಸಿದ್ಧಾರ್ಥ್, ಹಾರಾಟ ಕನ್ನಡ ಚಲನಚಿತ್ರ ಸುನೀಲ್ ನೆಲ್ಲಿಗುಡ್ಡೆ ವಿಶೇಷ ಅಭ್ಯಾಗತರಾಗಿ ಭಾಗವಹಿಸಲಿದ್ದಾರೆ. ಅಕ್ಟೋಬರ್ ಐದಕ್ಕೆ ಸಾಮೂಹಿಕ ಆಯುಧ ಪೂಜೆ, ಅಕ್ಟೋಬರ್ ಒಂಬತ್ತಕ್ಕೆ ಶಾರದಾ ಪ್ರತಿಷ್ಠೆ, ಅಕ್ಟೋಬರ್ ಹದಿನಾಲ್ಕರಂದು ಸಾಮೂಹಿಕ ಚಂಡಿಕಾ ಹವನ ನಡೆಯಲಿದೆ. ಅದೇ ದಿನ ಸಂಜೆ ಪುತ್ತೂರು ದಸರಾ ಮೆರವಣಿಗೆ ನಡೆಯಲಿದೆ. ಶೋಭಾಯಾತ್ರೆಯು ದರ್ಬೆ ಬೈಪಾಸ್ ರಸ್ತೆಯಿಂದ ಪೇಟೆಯಾಗಿ ಬೊಳುವಾರು ತನಕ ನಡೆಯಲಿದೆ. ಪ್ರತಿದಿನ ಬೆಳಿಗ್ಗೆ ಭಜನಾ ಮಂಡಳಿಯಿಂದ ಭಜನಾ ಕಾರ್ಯಕ್ರಮ, ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿದೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಪುತ್ತೂರು ದಸರಾ ಮಹೋತ್ಸವ ಸಮಿತಿ ಅಧ್ಯಕ್ಷ you Lokesh Hegde Urlandi, ಸಮಿತಿ ಕಾರ್ಯಾಧ್ಯಕ್ಷ ಬಾಲಕೃಷ್ಣ ಶೆಟ್ಟಿ ಕುಕ್ಕಾಡಿ, ಪ್ರಧಾನ ಕಾರ್ಯದರ್ಶಿ ನೇಮಾಕ್ಷ ಸುವರ್ಣ, ಉಪಾಧ್ಯಕ್ಷ ಜಯಂತ್ ಶೆಟ್ಟಿ ಕಂಬಲ್ದಡ್ಕ ಉಪಸ್ಥಿತರಿದ್ದರು.
ಎಚ್ ಶೆಟ್ಟಿ ಇವರು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ರಂಗಭೂಮಿ ಮತ್ತು ಹಳ ಹಲವು ತುಳು ಚಿತ್ರದಲ್ಲಿ ರಚಿಸಿದಂಥ ಆರಾಟ ಚಿತ್ರದ ಸಿನಿಮಾದ ವಿಶೇಷವಾದಂಥ ಕಲಾವಿದ ಸುನಿಲ್ ನೆಲ್ಲಿಗುಡ್ಡೆ ಇವರು ಭಾಗವಹಿಸಲಿಕ್ಕಿದ್ದಾರೆ.
ಕನ್ನಡ ಕಲಾವಿದ.
ಅದೇ ರೀತಿ ದ್ವಾರಕಾ ಕನ್ಸ್ಟ್ರಕ್ಷನ್ಸಿನ ಗೋಪಾಲಕೃಷ್ಣ ಭಟ್ ಇವರು ಸಂಜೆಯ ಸಭಾ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ.
ಉದ್ಘಾಟನಾ ಕಾರ್ಯಕ್ರಮ.
ಇದಲ್ಲದೆ ಅವತ್ತಿಂದ ನಂತರ ದಿನನಿತ್ಯ ಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀಲಿಕ್ಕಿದೆ. ಪ್ರಥಮ ದಿವಸ ಮೂರನೇ ತಾರೀಕಿಗೆ ಕುಸಲ್ದ ಪುಳಿಮುಂಚಿ ಅಂತ ಹೇಳುವಂಥದ್ದು ಅಭಿನಯ ಆರ್ಟ್ಸ್ ಇವರಿಂದ ನಡೀಲಿಕ್ಕಿದೆ, ಕೇಶವ ಮಚ್ಚಿಮಲೆ ಇವರ ನಿರ್ದೇಶನದಲ್ಲಿ. ನಾಲ್ಕನೇ ತಾರೀಕಿಗೆ ಮಲ್ಲಿಕಾ ಜೆ ಆರ್ ರೈ ಸಾರಥ್ಯದಲ್ಲಿ ಸೀನಿಯರ್ ಚೇಂಬರ್ ಇಂಟರ್ನ್ಯಾಷನಲ್ ಪುತ್ತೂರು ಲೀಸನ್ನಿಂದ ಸಾಂಸ್ಕೃತಿಕ ವೈಭವ ಕಾರ್ಯಕ್ರಮ. ಐದನೇ ತಾರೀಕಿಗೆ ಶಾಸ್ತ್ರೀಯ ಸಂಗೀತ ಸಾಧನಾ ಸಂಗೀತ ವಿದ್ಯಾಲಯ ಕೊಂಬೆಟ್ಟು ಇವರ ಡಾಕ್ಟರ್ ಸುಚಿತ್ರಾ ಹೊಳ್ಳ ಇವರ ಶಿಷ್ಯರಿಂದ.
ಆರನೇ ತಾರೀಕಿಗೆ ತುಳು ನೃತ್ಯ ರೂಪಕ ಕಾರಣಿಕದ ಕಲ್ಲುರ್ಟಿ ವಿದ್ವಾನ್ ಗೋಪಾಲಕೃಷ್ಣ ಬೀರಮಂಗಲ ಇವರ ನಿರ್ದೇಶನದಲ್ಲಿ ನಡೀಲಿಕ್ಕಿದೆ. ಏಳನೇ ತಾರೀಕಿಗೆ ಶ್ರೀಮತಿ ಪದ್ಮಾ ಆರ್ ಕೆ ಆರ್ ಆಚಾರ್ಯವರ ಸಾರಥ್ಯದಲ್ಲಿ ಮಹಿಳಾ ಯಕ್ಷಗಾನ ತಾಳಮದ್ದಳೆ. ಅನಂತರ ಎಂಟನೇ ತಾರೀಕಿಗೆ ಮೂಕಾಂಬಿಕಾ ಕಲ್ಚರಲ್ ಅಕಾಡೆಮಿ ವಿದ್ವಾನ್ ದೀಪಕ್ ಕುಮಾರ್ ಇವರ ಶಿಷ್ಯವರ್ಗದವರಿಂದ ನೃತ್ಯಾರ್ಪಣ ಕಾರ್ಯಕ್ರಮ. ಒಂಬತ್ತನೇ ತಾರೀಕಿಗೆ ಗಾನ ಸರಸ್ವತಿ ಸಂಗೀತ ಕಲಾಶಾಲೆ ನೆಹರು ನಗರ ಇದರ ವಿದುಷಿ ವೀಣಾ ರಾಘವೇಂದ್ರ ಇವರ ಶಿಷ್ಯವೃಂದದವರಿಂದ ಸಂಗೀತ ಕಚೇರಿ. ಹತ್ತನೇ ತಾರೀಕಿಗೆ ಕುಸಾಲ್ದ ಮಸಾಲೆಗಳು ಅಂತೇಳಿ ಮಸಾಲೆಗಳು ಅಂತೇಳಿ ನಮ್ಮ ಸತೀಶ್ ಸಂಪ್ಯ ಮತ್ತು ಬಳಗದವರಿಂದ ಸುಮಧುರ ಹಾಡುಗಳೊಂದಿಗೆ ಈ ಒಂದು ತಮಾಷೆಯ ಕಾರ್ಯಕ್ರಮ ನಡೀಲಿಕ್ಕಿದೆ. ಇದರ ಸಂಯೋಜಕರು ಬಾಲಕೃಷ್ಣ ಶೆಟ್ಟಿ ಕುಕ್ಕಾಡಿ. ಹನ್ನೊಂದನೇ ತಾರೀಕಿಗೆ ವಿಶ್ವಕಲಾನಿಕೇತನ ಇನ್ಸ್ಟಿಟ್ಯೂಟ್ ಆಫ್ ಆರ್ಟ್ಸ್ ಇದರ ಕುದ್ಕಾಡಿ ವಿಶ್ವ ವಿದುಷಿ ನಯನ ರೈ ಮತ್ತು ಅವರ ಮಗಳಾದಂಥ ಸ್ವಸ್ತಿಕಾ ಆರ್ ಶೆಟ್ಟಿ ಇವರ ನೇತೃತ್ವದಲ್ಲಿ ನೃತ್ಯ ವೈಭವ ಕಾರ್ಯಕ್ರಮ. ಹನ್ನೆರಡನೇ ತಾರೀಕಿಗೆ ಡಾಕ್ಟರ್ ಕಿರಣ್ ಕುಮಾರ್ ಗಾನಸಿರಿ ಸಾರಥ್ಯದ ವಿಶೇಷವಾಗಿ ಸುಮಧುರ ಸಂಗೀತ ಲಹರಿ ಅವರು ಆ ದಿವಸ ಭಕ್ತಿಗೀತೆ ಮತ್ತು ಜಾನಪದ ಗೀತೆ, ಚಿತ್ರಗೀತೆ ಇದೆಲ್ಲದರೊಂದಿಗೆ ಒಂದು ನಾಲ್ಕು ತಂಡಗಳೊಂದಿಗೆ ಸ್ಪರ್ಧಾ ಕಾರ್ಯಕ್ರಮ ಮತ್ತು ವಿಶೇಷವಾದಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಹದಿಮೂರನೇ ತಾರೀಕಿಗೆ ನಮ್ಮ ಸಮಾರೋಪ ಸಭಾ ಕಾರ್ಯಕ್ರಮದ ಸಮಾರೋಪ ಕಾರ್ಯಕ್ರಮ. ಇದರಲ್ಲಿ ಧಾರ್ಮಿಕ ಸಭಾ ಕಾರ್ಯಕ್ರಮದ ಸಮಾರೋಪದ ಅಧ್ಯಕ್ಷತೆಯನ್ನು ಶ್ರೀ ರಾಧಾಕೃಷ್ಣ ಬೋರ್ಕರ್ ಇವರು ವಹಿಸಿಕೊಳ್ಳಲಿಕ್ಕಿದ್ದಾರೆ. ನಮ್ಮ ಈ ವರ್ಷ ನಡೆಯುವಂಥ ಅನ್ನಪೂರ್ಣೇಶ್ವರಿಯ ಬ್ರಹ್ಮಕಲಶೋತ್ಸವದ ಪ್ರಧಾನ ಕಾರ್ಯದ ಸಂಘಟನಾ ಕಾರ್ಯದರ್ಶಿಯಾಗಿದ್ದಾರೆ ಅವರು. ಅದೇ ರೀತಿ ಅಭ್ಯಾಗತರಾಗಿ ಅವತ್ತು ಮಾಜಿ ಶಾಸಕರು ಸಂಜೀವ ಮಠಂದೂರವರು, ಶ್ರೀಮತಿ ಶಕುಂತಲಾ ಶೆಟ್ಟಿಯವರು, ಶ್ರೀ ಹೇಮನಾಥ್ ಶೆಟ್ಟಿ ಕಾವು, ದಿವಾಕರ ನಿಡ್ವಣ್ಣಾಯ, ನವೀನ್ ಭಂಡಾರಿ, ಡಾಕ್ಟರ್ ಪ್ರದೀಪ್ ಕುಮಾರ್ ಬೋರ್ಕರ್ ಇವರೆಲ್ಲ ಅವತ್ತು ಅತಿಥಿಗಳಾಗಿ ಭಾಗವಹಿಸಲಿಕ್ಕಿದ್ದಾರೆ. ನಂತರ ಊರ ಕಲಾವಿದರಿಂದ ಸಾಂಸ್ಕೃತಿಕ ವೈಭವ ಕಾರ್ಯಕ್ರಮ. ಇದಲ್ಲದೆ ಪ್ರತಿನಿತ್ಯ ಬೆಳಿಗ್ಗೆ ಬೇರೆ ಬೇರೆ ಭಜನಾ ಮಹಿಳಾ ತಂಡಗಳಿಂದ ಭಜನಾ ಕಾರ್ಯಕ್ರಮ, ನಿತ್ಯ ಅನ್ನದಾನ. ಅದೇ ರೀತಿ ಕೊನೆಯ ದಿವಸವಾದಂಥ ಹದಿನಾಲ್ಕನೇ ತಾರೀಕು ಸೋಮವಾರ ಬೆಳಿಗ್ಗೆ ಚಂಡಿಕಾ ಹೋಮ. ಆ ವರ್ಷಂಪ್ರತಿಯಾಗಿ ಚಂಡಿಕಾ ಹೋಮ ಸೇವೆ ಮಾಡಿದವರಿಗೆ ಸೀರೆ ಪ್ರಸಾದ ಕೊಡುವಂಥ ಕಾರ್ಯಕ್ರಮವನ್ನು ಸುಮಾರು ಒಂದು ಹದಿನೈದು ವರ್ಷಗಳಿಂದ ನಡೆಸಿಕೊಂಡು ಬಂದಿದೆ. ಈ ವರ್ಷವೂ ಆ ಕಾರ್ಯಕ್ರಮ ನಡೀತದೆ. ಸಂಜೆ ಮೂರು ಗಂಟೆಗೆ ಹೊರಟು ಪ್ರಧಾನ ರಸ್ತೆಯಲ್ಲಿ ದರ್ಬೆ ದೇರಣ ದುಗ್ಗಮ್ಮದ ವೃತ್ತದಿಂದ ಬೊಳುವಾರವರೆಗೆ ಪುತ್ತೂರು ದಸರಾದ ನವದುರ್ಗೆಯರ, ಗಣಪತಿ ಶಾ ಶಾರದೆಯರ ವಿಜೃಂಭಣೆಯ ಮೆರವಣಿಗೆ ನಡೀಲಿಕ್ಕಿದೆ. ಇಷ್ಟರವರೆಗೆ ಪುತ್ತೂರಿನ ಜನತೆ ಕೊಟ್ಟ ಸಹಕಾರವನ್ನು ಈ ವರ್ಷದ ಈ ದಸರಕ್ಕೂ ಕೇಳಿಕೊಳ್ಳುತ್ತಾ ಮತ್ತೊಮ್ಮೆ ಎಲ್ಲರನ್ನು ಪ್ರೀತಿಪೂರ್ವಕವಾಗಿ ಈ ದಸರಕ್ಕೆ ಸ್ವಾಗತಿಸ್ತಾ ಇದ್ದೇನೆ.